ನಮಸ್ಕಾರ ಫ್ರೆಂಡ್ಸ್, ಗೌರಿ ಗಣೇಶ ಹಬ್ಬ ಯಾವ ರೀತಿ ಆಯಿತು ನಮ್ಮ ಮನೇಲಿ ಮತ್ತು ಊರುಗಳಲ್ಲಿ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ, ಓಕೆನಾ? ಹಾಯ್ ಫ್ರೆಂಡ್ಸ್, ನೋಡಿ ಕಡುಬಿಗೆ ರೆಡಿ ಮಾಡ್ತಾ ಇದ್ದೀನಿ. ಹೂರಣ ಇದು ಇಲ್ಲಿ ಪದಂಪುಗೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಡುಬಿಗೆ ರೆಡಿ ಮಾಡ್ತಾ ಇದ್ದೀನಿ. ದೊಡ್ಡದಾಗಿ ಒಂದು ಚಪಾತಿ ಮಾಡಿಕೊಂಡೆ. ನಿಮಗೆ ಒನ್ ಟೈಮ್ ಆವಾಗಲೇ ತೋರಿಸ್ದಂಗಿದ್ದೀನಿ ಫ್ರೆಂಡ್ಸ್. ನಾಗರ ಪಂಚಮಿ ಹಬ್ಬಕ್ಕೆ ನಾನು ಕಡುಬು ಮಾಡಿದೆ, ಹುಗಾದ್ಮೇಲೆ ಬೇಯಿಸಿ ಕಡುಬು ಮಾಡಿದ್ನಲ್ಲ, ಅದೇ ರೀತಿ ಸೇಮ್ ಮೆಥಡೇ ಈ ರೀತಿ ದೊಡ್ಡದು ಚಪಾತಿನ ಮಾಡಿಕೊಂಡು ಬಟ್ಲದಿಂದ ಕೊರ್ಕೊಂಬಿಡಿ, ಓಕೆನಾ? ಸಣ್ಣ ಸಣ್ಣದಾಗಿ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್, ಪುಟ್ಟ ಪುಟ್ಟದಾಗಿ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ನಮ್ಮಮ್ಮ, ಎಷ್ಟು ಚೆನ್ನಾಗಿ ಹೂರ್ಣ ತುಂಬ್ತಾ ಇದ್ದಾರೆ ನೋಡಿ ಅಂತೇಳಿ ಹೇಳ್ತಾ ಇದ್ಲು. ತುಂಬ ಖುಷಿ ಆಯಿತು. ನಾನು ನನ್ನ ಮಕ್ಕಳು ಸೇರಿ ಎಲ್ಲ ಒಂದು ಕಡುಬನ್ನು ರೆಡಿ ಮಾಡಿದ್ವಿ. ಯಾಕಂದರೆ ಭಾಳ ಆಗುತ್ತೆ ಫ್ರೆಂಡ್ಸ್, ಅದು ಪದಂಪು ಅಂತೇಳಿ ಮಾಡ್ತೀವಿ. ಮುಂದೆ ಈಗ ನೋಡ್ತೀರಾ ನೀವು, ಕಡುಬು ಮಾಡ್ತೀವಿ. ಮತ್ತು ಇದು ಕರಿಗಡುಬು ಅಂದರೆ ಎಣ್ಣೆಯಲ್ಲಿ ಕರಿದು ಮಾಡ್ತಾರಲ್ಲ ಫ್ರೆಂಡ್ಸ್, ಆ ಥರದ ಒಂದು ಕಡುಬನ್ನು ಇಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಣ್ಣ ಸಣ್ಣದಾಗಿ ಏನು ಮಾಡಿದೆ ಫ್ರೆಂಡ್ಸ್. ದೊಡ್ಡ ದೊಡ್ಡವಾದರೆ ಮಕ್ಕಳಿಗೆ ಇಷ್ಟ ಆಗಲ್ಲ, ತಿನ್ನಂಗಿಲ್ಲ ಅಂತೇಳಿ ನಾನು ಸಣ್ಣ ಸಣ್ಣದಾಗಿ ಮಾಡಿದೆ. ತುಂಬ ಇಷ್ಟಪಟ್ಟು ತಿಂದರು ಮಕ್ಕಳು, ತುಂಬ ಖುಷಿ ಆಯಿತು. ಸ್ವೀಟ್ ಮಾತ್ರ ಕರೆಕ್ಟಾಗಿತ್ತು. ಒಂದು ಒಂದು ಕಡಲೆಬೇಳೆಗೆ ಒಂದು ಬೆಲ್ಲ ಹಾಕಿದ್ದೆ ಫ್ರೆಂಡ್ಸ್. ಆಮೇಲೆ ಏಲಕ್ಕಿ ಪುಡಿ ಹಾಕಿ ತುಂಬ ಚೆನ್ನಾಗಿ ಕಲಸಿ ಇದಕ್ಕೆ ತುಂಬಿಟ್ಟೆ. ತುಂಬ ರುಚಿಯಾಗಿ ಬಂತು. ಇಲ್ಲಿ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಎಣ್ಣೆ ಕಾದಿತ್ತು, ಇದರಲ್ಲಿ ಹಾಕಿ ಕರಿತಾ ಇದ್ದೀನಿ. ಅದು ನಾಗರ ಪಂಚಮಿಗೆ ನಾನು ತೋರಿಸ್ಕೊಟ್ಟಿರೋದು ಹುಗಾದ ಮೇಲೆ ಯಾವ ರೀತಿ ಬೇಯಿಸ್ಬೇಕು ಅಂತೇಳಿ, ಇದು ಎಣ್ಣೆಯಲ್ಲಿ ಕರೆದು ಯಾವ ರೀತಿ ಕಡುಬನ್ನು ನಾವು ಮಾಡ್ತೀವಿ ಅಂತೇಳಿ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿ ಬ್ರೌನ್ ಕಲರ್ ಬರೋ ತನಕ ಅದನ್ನು ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇದೆಲ್ಲ ನಾವು ಮೊದಲೇ ತಿನ್ನೋದಿಲ್ಲ ಫ್ರೆಂಡ್ಸ್, ನೈವೇದ್ಯಕ್ಕೆ ಇಟ್ಟ ಮೇಲೇ ತಿಂತೀವಿ ನಾವು. ಆದ್ದರಿಂದ ಎಲ್ಲ ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಆಮೇಲೆ ಅದು ಕಡುಬು ರೆಡಿ ಆಯಿತು. ಈಗ ಪದಂಪೂವು ಅಂತೇಳಿ ಮಾಡ್ತೀವಿ ಫ್ರೆಂಡ್ಸ್. ಅಮ್ಮನ ಮನೆಯಲ್ಲಿ ಮತ್ತು ಅತ್ತಮ್ಮರ ಮನೆಯಲ್ಲಿ ಎರಡು ಥರದ್ದು ಸೇಮ್ ಆಗಿ ಒಂದೇ ಥರದಲ್ಲಿ ಈ ಥರ ಪದಂಪು ಅಂತೇಳಿ ಮಾಡ್ತೀವಿ ಫ್ರೆಂಡ್ಸ್. ಸಣ್ಣದಾಗಿ ಅಥವಾ ದೊಡ್ಡದಾಗಿ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು ನಾವು ಸೈಜು. ನಾವು ಸಣ್ಣದಾಗಿ ಮಾಡಿದೆ, ಯಾಕಂದರೆ ಭಾಳ ಮಾಡಬೇಕಾಗಿತ್ತು. ಹಾಗಾಗಿ ಪದಂಪೂವನ್ನ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪದಂಪೂವು ಅಂದರೆ ಏನು ಅಂತೇಳಿ ನೀವು ಅನ್ಕೊತಾ ಇರ್ಬೋದು. ಇಲ್ಲಿ ರೆಡಿ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇವೇ ಪದಂಪೂವು. ಸಣ್ಣ ಸಣ್ಣದು ರೌಂಡದಾಗಿ ಮಾಡಿಕೊಂಡು ಆ ಕಡೆ ಈ ಕಡೆ ಈ ಥರ ಮಡ್ಚ್ಕೊಂಬಿಟ್ರೆ ಅದು ಪದಂಪೂ ಆಗುತ್ತೆ. ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಂಬಿಟ್ಟೆ, ಅಂದರೆ ಬಿಳಿ ಪಾತ್ರೆಯಲ್ಲಿ ಇಟ್ಟು ಇದನ್ನು ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂತು, ತುಂಬ ಬೇಗನೂ ಆಯಿತು ಫ್ರೆಂಡ್ಸ್. ನೀವೇನಾದರೂ ಉಗಾದ್ಮೇಲೆ ಅಂದರೆ ಈಗ ನೀರನ್ನಿಟ್ಟು ಆಮೇಲೆ ತೂತಿನ ಜರಡಿ ಇಟ್ಟು ಅದ್ರ ಮೇಲಿಟ್ಟು ಆ ಥರ ಬೇಯಿಸ್ಕೊಳ್ಳೋಕ್ಕಿಂತ ಈಗ ಇಡ್ಲಿ ಪಾತ್ರೆ ಇದ್ದೇ ಇರುತ್ತೆ ಮಾಮೂಲಿ ಮನೆಗಳಲ್ಲಿ. ಹಾಗಾಗಿ ಇಡ್ಲಿ ಪಾತ್ರೆಯಲ್ಲಿಟ್ಟು ಅದನ್ನು ಬೇಯಿಸ್ಕೊಂಡ್ಬಿಟ್ಟೆ. ನೆಕ್ಸ್ಟು ಇದು ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಬಟ್ಲು ಥರ, ಅಂದರೆ ಅದೇ ಕಣಕದಿಂದನೇ, ಅಂದರೆ ಗೋಧಿ ಹಿಟ್ಟಿಂದನೇ ನಾನು ಮಾಡಿರುವಂಥದ್ದು. ಇದರಿಂದ ಸಣ್ಣ ಸಣ್ಣದಾಗಿ ಬಟ್ಲು ಥರ ಮಾಡಿಕೊಂಡು ನೀರಲ್ಲಿ ಕುದಿಸಿ ಇದರಲ್ಲಿ ಒಂಟಿ ಬತ್ತಿ ಇಟ್ಟು ಆರತಿನ ಮಾಡ್ತಾರೆ ಕೊನೆಗೆ ಗೌರಮ್ಮಗೆ ಮತ್ತು ಗಣಪತಿಗೆ. ಹಾಗಾಗಿ ಇದನ್ನು ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೀರನ್ನೆಲ್ಲ ಬಸ್ದು ಇವುಗಳನ್ನು ಸಹ ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ. ಈಗ ಬಟ್ಲದು ಒಂದು ದೀಪ ಇಡೋಕ್ಕೆ ಬಟ್ಲ ತಯಾರಾಯಿತು. ಹದಿನಾರು ದೊಡ್ಡೋರಿಗೆ, ಐದೈದು ಸಣ್ಣ ಮಕ್ಕಳಿಗೆ ಈ ರೀತಿ ನಾವು ರೆಡಿ ಮಾಡ್ಕೊಂಡಿರ್ತೀವಿ ಫ್ರೆಂಡ್ಸ್. ಕಡುಬುನೂ ಆಯಿತು, ಪದಂಪೂನೂ ಆಯಿತು, ಆಮೇಲೆ ಬಟ್ಲದಲ್ಲಿ ಬತ್ತಿನ ಇಟ್ಟು ಆರತಿ ಮಾಡ್ತೀವಲ್ಲ ಆ ಥರದ್ದು ಸಹ ರೆಡಿ ಆಯಿತು. ಆಮೇಲೆ ಅಡುಗೆನೂ ಸಹ ಇಲ್ಲಿ ರೆಡಿ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕೋಸಂಬರಿ, ಆಮೇಲೆ ಪಲ್ಯ, ಕಾರೆಸ ಅಂತೇಳಿ ಮಾಡ್ತೀವಿ ಫ್ರೆಂಡ್ಸ್. ಅದು ಸ್ವೀಟ್ ಇರುತ್ತೆ. ಆಮೇಲೆ ಸಾರು, ಅನ್ನ, ಚಿತ್ರಾನ್ನ, ಕಡುಬು, ಆಮೇಲೆ ಪದಂಪು, ಆಮೇಲೆ ಅದು ಬಟ್ಲದಿಂದ ಮಾಡಿರ್ತೀವಲ್ಲ, ಬಟ್ಲು ಥರ ಇರ್ತಾವಲ್ಲ ಅದು, ಅದೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ರೆಡಿ ಮಾಡಿ ನೈವೇದ್ಯನ ಎಲ್ಲ ರೆಡಿ ಮಾಡಿ ತಟ್ಟೆಗೆಲ್ಲ ಬಡಿಸಿ ದೇವ್ರ ಮುಂದೆ ಇಟ್ಟೆ. ಇಟ್ಟ ತಕ್ಷಣ ಫಸ್ಟ್ ಏನು ಮಾಡ್ತೀವಿ ಫ್ರೆಂಡ್ಸ್, ದೇವರಿಗೆಲ್ಲ ನಮಸ್ಕಾರ ಮಾಡಿ ಅರ್ಶಿನ ಕುಂಕುಮ ಏರಿಸಿ ದಾರನ ಮಾಡಿರ್ತೀವಿ ಫ್ರೆಂಡ್ಸ್. ಕೊರಳಿಗೊಂದು ಆಮೇಲೆ ಕೈಗೊಂದು ದಾರ ಕಟ್ಕೊತೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾವೆಲ್ಲರೂ ಮೊದಲು ಕುಂಕುಮನ ಹಚ್ಕೊಂಡು ಹೂವನ್ನ ಇಟ್ಕೊಂಡು ಕೈಗೆ ದಾರವನ್ನು ಕಟ್ಕೊಂಡ್ವಿ. ಹದಿನಾರು ಎಳೆ ದಾರ, ಹದಿನಾರು ಗಂಟು, ಆ ಥರ ಹೂವು, ಎಲೆ, ಗರಿಕೆ, ಆಮೇಲೆ ಉತ್ತರಾಣಿ ಅಂತ ಸಿಗುತ್ತೆ ಫ್ರೆಂಡ್ಸ್. ಅದು ನಾ ಇಲ್ಲಿ ಸಿಗಲ್ಲಲ್ಲ, ಹಾಗಾಗಿ ಕಡ್ಡಿ ಇತ್ತು ಫ್ರೆಂಡ್ಸ್. ಕಡ್ಡಿ ಅದನ್ನೆಲ್ಲ ಕಟ್ಟಿ ರೆಡಿ ಮಾಡಿರ್ತೀವಿ ದಾರಾನ, ಗೌರಿ ದಾರ ಅಂತೇಳಿ ಕೊರಳಿಗೆ ಮತ್ತು ಕೈಗೆ ಕಟ್ಟಿ ದೇವರಿಗೆ ನಮಸ್ಕಾರ ಮಾಡ್ಕೊಂಡಿರ್ತೀವಿ. ಆಮೇಲೆ ಉದ್ದಿನ ಕಡ್ಡಿ ಎಲ್ಲ ಬೆಳಗಿ ಕಾಯಿ ಬೆಳ್ ಕಾಯಿನ ಒಡೆದು ದೇವರಿಗೆಲ್ಲ ಬೇಡ್ಕೊಂಡಿರ್ತೀವಿ ಫ್ರೆಂಡ್ಸ್, ಒಳ್ಳೇದಾಗಲಿ ತಂದೆ ಅಂತೇಳಿ ಬೇಡ್ಕೊಂಡಿರ್ತೀವಿ. ಆಮೇಲೆ ಪದಂಪು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದನ್ನು ರೆಡಿ ಮಾಡೋದು ಈಗ ನೋಡಿದ್ರಿ ನೀವು. ಅವುಗಳನ್ನು ಏನು ಮಾಡ್ತೀವಿ, ಗೌರಮ್ಮಗೆ ಮತ್ತು ದೇವರಿಗೆ ಬಾಗಣ ಅಂತೇಳಿ ಕೊಡ್ತೀವಿ. ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಮುತ್ತೈದೆ ಮುತ್ತೈದೆ ಬಾಗಿಣ ಕೊಡು ಅಂತೇಳಿ ಮೂರು ಸಲ ಹೇಳಿ, ಮೂರು ಸಲ ಮೇಲೆ ಮೂರು ಸಲ ಆ ಕಡೆ ಈ ಕಡೆ ಮಾಡಿ ಬಾಗಣವನ್ನು ಕೊಟ್ಟಿರ್ತೀವಿ. ಅದಕ್ಕೆ ತುಪ್ಪವನ್ನು ಹಾಕಿ ಎಲೆಯನ್ನು ಮುಚ್ಚಿ ಬಾಗಣವನ್ನು ಕೊಟ್ಟಿರ್ತೀವಿ. ಬಸುರಿದ್ದವರು ಅಂದರೆ ಪ್ರೆಗ್ನೆಂಟ್ ಇದ್ದವರು ಎಲೆಯನ್ನು ಮುಚ್ಚಲ್ಲ ಫ್ರೆಂಡ್ಸ್. ನಾವು ಮುತ್ತೈದೆಯರು ಮಾಡ್ತಾ ಇರ್ತೀವಲ್ಲ, ಆವಾಗ ಎಲೆಯನ್ನು ಮುಚ್ಚಿ ಆ ಥರ ಬಾಗಣ ಕೊಡಬೇಕಾಗುತ್ತೆ. ಆಮೇಲೆ ಅದೆಲ್ಲರೂ ಮಾಡಿದ್ವಿ, ನಾಲ್ಕು ಜನನೂ ಮಾಡಿದ್ವಿ, ನಾನು ನನ್ನ ಮಕ್ಕಳು ಎಲ್ಲರೂ ಮಾಡಿದ್ವಿ. ಆಮೇಲೆ ಮಂಗಳಾರತಿನೂ ಸಹ ಮಾಡಿದೆ ಫ್ರೆಂಡ್ಸ್. ಆಮೇಲೆ ಬತ್ತಿ ಹಚ್ತಾರೆ, ಐದು ಥರದ ಒಂದು ಬತ್ತಿಗಳನ್ನು ರೆಡಿ ಮಾಡಿ ಕಳಿಸಿದ್ರು ನಮ್ಮ ಅತ್ತೆಮ್ಮವರು. ಮಕ್ಕಳು ಆಮೇಲೆ ನಾನು ಎಲ್ಲರೂ ಸೇರಿ ಬೆಳಗಿದ್ವಿ. ಆಮೇಲೆ ಕೊನೆಗೆ ಅದು ಬಟ್ಲು ಥರ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಗೋಧಿ ಹಿಟ್ಟಿನ ಕಣಕದಿಂದ ಬಟ್ಲು ಥರ ಮಾಡಿ ನೀರನ್ನ ಕುದಿಸಿ ಅದನ್ನೆಲ್ಲ ಚೆನ್ನಾಗಿ ನೀರೆಲ್ಲ ಹೋಗೋ ಥರ ಮಾಡಿ ಆಮೇಲೆ ಅದರಲ್ಲಿ ಒಂಟಿ ಬತ್ತಿ ಇಟ್ಟು ಆರತಿನ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಆ ರೀತಿ ಆರತಿನ ಮಾಡಿದೆ ಫ್ರೆಂಡ್ಸ್. ಆಮೇಲೆ ಲಾಸ್ಟಿಗೆ ಕೊನೆಗೆ ಏನು ಮಾಡ್ತೀವಿ, ಉಪ್ಪು ಮತ್ತು ಅಕ್ಕಿನ ಮತ್ತೆ ಇನ್ನೊಂದು ಸರಿ ಬಾಗಣ ಕೊಡ್ತೀವಿ ಫ್ರೆಂಡ್ಸ್. ಆ ಥರದೂ ಮುಗೀತು. ಎಲ್ಲ ಒಂದು ಆಚಾರ ವಿಚಾರಗಳನ್ನು ಪದ್ಧತಿಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿದ್ದೀನಿ ಅಂತೇಳಿ ನಾನು ಅನ್ಕೊತೀನಿ. ದೇವ್ರು ಎಲ್ರಿಗೂ ಒಳ್ಳೆಯದು, ಆರೋಗ್ಯ, ಆಯುಸ್, ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಆಮೇಲೆ ಊಟ ಬಸೆ ಮಾಡಿದರು ಫ್ರೆಂಡ್ಸ್, ಅಂದರೆ ಬಸ್ಕಿ ಅಂತ ಏನು ಹೇಳ್ತೀವಿ ಅದನ್ನು ಮಾಡಿದರು ಮಕ್ಕಳು. ಆಮೇಲೆ ನಾನು ಅದು ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತೇಳಿ ನೂರ ಎಂಟು ಸಲ ಹೇಳ್ತೀನಿ ಫ್ರೆಂಡ್ಸ್. ಯಾವಾಗಲೂ ವರ್ಷ ವರ್ಷವೂ ಹೇಳ್ತಾ ಇರ್ತೀನಿ. ಹಾಗಾಗಿ ಅದನ್ನು ಸಹ ಹೇಳಿ ಆ ಒಂದು ಪೂಜೆಯನ್ನು ಮುಗಿಸಿದ್ವಿ ಫ್ರೆಂಡ್ಸ್. ಊಟವನ್ನೆಲ್ಲ ಮಾಡ್ಕೊಂಡ್ವಿ. ಮುಗಿಸ್ಕೊಂಡು ಸಾಯಂಕಾಲ ಕುಂಕುಮಕ್ಕೆ ಕರೆದಿದ್ದು ಫ್ರೆಂಡ್ಸ್. ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಕುಂಕುಮಕ್ಕೆ ಬಾ ಅಂತೇಳಿ ಕರೆದಿದ್ರು. ಅದಕ್ಕೆ ಹೋಗಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು ಫ್ರೆಂಡ್ಸ್. ಗೌರಮ್ಮನಾಯಿತು, ಗಣಪನಾಯಿತು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎರಡು ಕಣ್ಣು ಸಾಲದು. ಇದನ್ನು ಸಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ನಾವು ಡೆಕೋರೇಷನ್ ಮಾಡಿರ್ತೀವಿ, ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ, ಇಲ್ಲಿನೂ ಸಹ ಅಷ್ಟೇ ಗೌರಮ್ಮಗೆ ಗಣಪಗೆ ತುಂಬ ವಿಜೃಂಭಣೆಯಿಂದ ಎಲ್ಲ ಥರದ ಒಂದು ಅಡುಗೆಗಳನ್ನು, ಎಲ್ಲ ಥರದ ಹಣ್ಣು ಹಂಪಲುಗಳನ್ನು, ಎಲ್ಲ ಥರದ ಒಂದು ಐಟಮ್ಸ್ಗಳನ್ನು ಇಟ್ಟು ದೇವ್ರಿಗೆ ಚೆನ್ನಾಗಿ ಬೇಡಿಕೊಂಡು ಒಳ್ಳೆಯ ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆ ಬುದ್ಧಿ, ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡು ತಂದೆ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಿರ್ತಾರೆ ಫ್ರೆಂಡ್ಸ್. ನಾವು ಸಹ ಹೋದ್ವಿ, ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಅನಿಸ್ತು. ಆವತ್ತು ಫುಲ್ಲು ಮಳೆ ಅಂದರೆ ಮಳೆ ಫ್ರೆಂಡ್ಸ್. ನಮ್ಮ ಫ್ರೆಂಡ್ ಪಾಪ ಬಾ ಅಂತ ಹೇಳಿದರು, ಬಿಡೋಕ್ಕಾಗಲ್ಲ, ಮತ್ತು ಟೈಮ್ ಆಗಿಬಿಡುತ್ತೆ, ಕರೆಂಟ್ ಗಿರೆಂಟ್ ಹೋದರೆ ಏನು ಮಾಡೋದು ಅಂಥೇಳಿ ಬಡ ಬಡ ರೆಡಿಯಾಗಿ ಹೋದ್ವಿ ನಾನು ಮತ್ತು ಗೀತಕ್ಕ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಎರಡು ಕಣ್ಣು ಸಾಲದು. ಇಲ್ಲಿ ಮುಂದೆ ಗಣಪತಿನ ಕಳಿಸ್ತಾ ಇದ್ದಾರೆ ಫ್ರೆಂಡ್ಸ್, ಒಂದೇ ದಿನ ಕಳಿಸ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೋಡೋಣ ಬನ್ನಿ. ಇಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಗಣಪತಿನ ಏನು ಮಾಡ್ತಾರಂದರೆ ಈ ವರ್ಷ ಇಟ್ಟಿದ್ದನ್ನು ಕಳಿಸಲ್ಲಂತೆ ಫ್ರೆಂಡ್ಸ್, ನೆಕ್ಸ್ಟ್ ಇಯರ್ ಕಳಿಸ್ತಾರಂತೆ. ಹೊಳೆಗೆ ಅಥವಾ ನೀರಲ್ಲಿ ಕಳಿಸ್ತಾರಲ್ಲ ಫ್ರೆಂಡ್ಸ್, ಆ ಥರ. ಇವ್ರೂ ಸಹ ನಮ್ಮ ಫ್ರೆಂಡು ಸಹ ಹೋದ ವರ್ಷದ್ದು ಇಟ್ಟಿದ್ರು, ಅದನ್ನು ಸಹ ಅಲ್ಲಿ ಗಾಡಿಯಲ್ಲಿ ಸಹ ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ದೊಡ್ಡದು ಗಣಪತಿನ. ಅದ್ರ ಜೊತೆಗೇ ಹೋದ ವರ್ಷದ ಗಣಪತಿನ ಕಳಿಸ್ಕೊಟ್ರು. ಈ ವರ್ಷದ್ದು ಹಾಗೆ ಇಡ್ತಾರಂತೆ ಫ್ರೆಂಡ್ಸ್, ನೆಕ್ಸ್ಟ್ ಇಯರ್ ಹಾಗೆ ಚೇಂಜ್ ಮಾಡ್ಕೊತ ಇರ್ತಾರಂತೆ. ಮರುದಿನ ಆಯಿತು, ಆವತ್ತಿನ ದಿನ ಆಯಿತು, ಕಳಿಸಲ್ಲಂತೆ ಫ್ರೆಂಡ್ಸ್. ಈ ರೀತಿ ಅವ್ರ ಮನೆಯಲ್ಲಿ ಆ ಥರ ಮಾಡ್ಕೊಂಡು ಬಂದಿದ್ದಾರಂತೆ ಪದ್ಧತಿನ ಅಂತ ಹೇಳಿದರು. ಚೆನ್ನಾಗೈತೆ ಬಿಡಪ್ಪ ಅಂತೇಳಿ ಎರಡೆರಡು ಗಣಪತಿನೂ ನಾವು ಸಹ ದರ್ಶನ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮ ಊರುಗಳಲ್ಲೆಲ್ಲ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಇಲ್ಲಿನೂ ಸಹ ತುಂಬ ಚೆನ್ನಾಗಿ ಹಬ್ಬವನ್ನು ಆಚರಣೆ ಮಾಡಿದ್ವಿ, ತುಂಬ ಖುಷಿ ಆಯಿತು. ಮಕ್ಕಳು ಸಹ ತುಂಬ ಖುಷಿ ಪಟ್ಟರು. ನಾವು ಸಹ ಕರ್ಕೊಂಡು ಹೋಗಿದ್ವಲ್ಲ ನಮ್ಮ ಫ್ರೆಂಡ್ಸ್ ಮನೆಗೆ, ಆಮೇಲೆ ನಮ್ಮ ಅಕ್ಕಪಕ್ಕ ಮನೆಗೆ ಕರ್ಕೊಂಡೋಗಿ ನಮಸ್ಕಾರ ಮಾಡ್ಕೊಂಬಂದ್ವಲ್ಲ, ತುಂಬ ಖುಷಿ ಪಟ್ಟರು. ಆಮೇಲೆ ಊರಲ್ಲಿ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ ಅವರೂ ಸಹ ನಮಗೆ ವಿಡಿಯೋಗಳನ್ನು ಕಳಿಸಿದ್ರು. ಇಲ್ಲೆಲ್ಲ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ನಮ್ಮೂರಲ್ಲಿ ಆಗಿದ್ದು, ನಮ್ಮ ಮನೇಲಿ ಆಗಿದ್ದು ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತೇಳಿ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಖುಷಿ ಆಯಿತು.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಗಣಪತಿ ನೋಡೋಕ್ಕಾಗಿರಲ್ಲ ಅವರು ನಮ್ಮ ಒಂದು ವಿಡಿಯೋದ ಮೂಲಕ ಹಲವಾರು ಗಣಪತಿಗಳನ್ನು ನೋಡಿ ದರ್ಶನವನ್ನು ಪಡ್ಕೊಬೋದು ಫ್ರೆಂಡ್ಸ್, ಓಕೆನಾ? ಗೌರಮ್ಮ ಹಬ್ಬ ಯಾವ ರೀತಿ ಮಾಡಿದರು, ಆಮೇಲೆ ಗಣೇಶ ಹಬ್ಬ ಯಾವ ರೀತಿ ಮಾಡಿದರು ಅಂಥೇಳಿ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ ಫ್ರೆಂಡ್ಸ್? ಇಲ್ಲೇ ಒಂದೇ ಒಂದು ವಿಡಿಯೋದಲ್ಲಿ ಹಲವಾರು ಗಣಪತಿಗಳನ್ನು ನೋಡಿ ನೀವು ಗೌರಮ್ಮ ಮತ್ತು ಗಣಪತಿನ ನೋಡಿ ಖುಷಿ ಪಟ್ಟಿದ್ದೀರಾ ಅಂತೇಳಿ ಅನ್ಕೊತೀನಿ. ಇಲ್ಲೇ ಹಲವಾರು ಗಣಪತಿ ಗೌರಮ್ಮನ ನೋಡಿ ದರ್ಶನವನ್ನು ಪಡ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಊರುಗಳಲ್ಲಿ ಸಹ ಒಬ್ಬೊಬ್ಬರು ಮರದ ಬಾಗಣ ಅಂತೇಳಿ ಕೊಡ್ತಾರೆ ಫ್ರೆಂಡ್ಸ್. ಆ ರೀತಿ ಒಂದು ಪದ್ಧತಿನೂ ಸಹ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಆಂಟಿ ಮತ್ತು ನಮ್ಮ ತಮ್ಮನ ಮಗಳು ಆರತಿನ ಮಾಡ್ತಾ ಒಂದು ಹಾಡನ್ನು ಹಾಡಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್, ಓಕೆನಾ? ತುಂಬ ಕ್ಯೂಟಾಗಿ ಹಾಡಿದ್ದಾಳೆ, ಕೇಳೋಣ ಬನ್ನಿ.
ಜೋರೇ ಹೇಳ್ಬೇಕು.
ಆರತಿ ಬರದಿನ ನಾಯರು ಬಿದ್ದ ದಿನ ಪರಪುರ ರಶ್ಮಿದೆ ಹಾರುತ ಬಾರದ ಚಾನಯಲೆಲ್ಲ ನೋಡಿದ ರಾಯ ಶ್ರೀಯದೆ. ಅರತಿ ಬರದಿನ ನಾಯರು ಬಿದ್ದಾರಿನ ಹರಪುರ ರಶ್ಮಿದೆ ಹಾರುತ ಬಾದರ ಚಾನೆಯಲೆಲ್ಲ ಹಾಡಿದ ರಾಯ ಶ್ರೀವೈದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಎಷ್ಟು ಚೆನ್ನಾಗಿ ನಮ್ಮ ತಮ್ಮನ ಮಗಳು ಹಾಡಾಡಿದ್ಲು ಅಂತೇಳಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.